ಬಾಯಿಗಿಟ್ಟರೆ ಕರಗೋಗುತ್ತೆ, ಅದ್ಭುತವಾದ ರುಚಿ. ಒಂದು ಸಲ ಟೆಕ್ಸ್ಚರ್ ನೋಡಿರಿ, ಕಿತ್ತೋಗಿಲ್ಲ, ಒಡೆದೋಗಿಲ್ಲ, ಪರ್ಫೆಕ್ಟ್ ಮೆಷರ್ಮೆಂಟ್, ಪರ್ಫೆಕ್ಟ್ ಆಳುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಎಲ್ಲರಿಗೂ ಫೇವ್ರೇಟ್ ಆಗಿರೋ ಸ್ವೀಟ್ ತಂದಿದ್ದೀನಿ. ಈ ಟೆಕ್ಸ್ಚರು ಮತ್ತು ಈ ಶೈನಿಂಗ್ ನೋಡಿದ್ರೆ ನಿಮಗೆ ಅಂಗಡೀಲಿ ಸುಮಾರು ಐನೂರಿಂದ ಸಾವಿರ ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಅದು ತುಪ್ಪ ಹಾಕಿ ಮಾಡಿದ್ದೀರಾ ಅಂದರೆ ಒಂದೂವರೆ ಸಾವಿರದವರೆಗೂ ಹೋಗುತ್ತೆ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇದಕ್ಕೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟಿಗೆ ಹತ್ತು ರೂಪಾಯಿದು ಡೈರಿ ವೈಟ್ನರ್ ಅಥವಾ ಮಿಲ್ಕ್ ಪೌಡ್ರು ತೊಗೊಂಡಿದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟಿಗೆ ಹತ್ತು ರೂಪಾಯಿದು ಡೈರಿ ವೈಟ್ನರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ತುಪ್ಪ ಹಾಕಿ ಮಾಡೋಣ ಬನ್ನಿ, ಸೂಪರ್ ಟೇಸ್ಟ್ ಇರುತ್ತೆ. ಅದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಪ್ರಮಾಣ ಜಾಸ್ತಿ ಬೇಕು ಅಂದರೆ ಒಂದು ಕಾಲು ಕಪ್ವರೆಗೂ ಹಾಕ್ಕೊಳ್ಬೋದು, ಓಕೆನಾ. ಇಲ್ಲಿ ಮುಕ್ಕಾಲು ಕಪ್ಪಷ್ಟು ತುಪ್ಪನ ಕಾಯಿಸಿಟ್ಕೊಂಡಿದ್ದೀನಿ, ಸುಮಾರು ನಾಲ್ಕು ಸೌಟಿದೆ, ಓಕೆನಾ. ಇದಕ್ಕೆ ನಾನು ಒಂದು ಸುಮಾರು ಒಂದು ಸೌಟಷ್ಟು ಹಾಕ್ಕೊಂಡು ಇದನ್ನು ಲಿಕ್ವಿಡ್ ಫಾರ್ಮ್ಗೆ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಂದರೆ ಕಡಲೆ ಹಿಟ್ಟು ಮತ್ತು ಮಿಲ್ಕ್ ಪೌಡ್ರು ಒಂದಕ್ಕೊಂದು ಬೆರೆತು ಶ್ರೀಗಂಧದ ಪೇಸ್ಟ್ವರೆಗೂ ಬರಬೇಕು. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನು ಗೊತ್ತಾ, ಹೊಸಬ್ರಿಗೆ ಯಾರಾದರೂ ಇವತ್ತೇ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಒಂದು ಸ್ಮಾಲ್ ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ. ನಿಮಗೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ತುಪ್ಪದ ಬದಲು ಎಣ್ಣೆ ಹಾಕ್ಬೋದಾ ಅಂದರೆ ಎಸ್ ಫೈನ್, ಎಣ್ಣೆ ಹಾಕಿ. ಅದೇ ಫ್ಲೇವರ್ಡ್ ಎಣ್ಣೆ ಹಾಕೋಕೆ ಹೋಗಬೇಡಿ, ಕಡಲೆಕಾಯಿ ಆ ಥರ ಎಣ್ಣೆ ಹಾಕಬೇಡಿ. ಮತ್ತು ಇನ್ನೊಂದೊಂದು ಡಾಲ್ಡಾ ಯಾವುದು ಹಾಕೋಕ್ಕೆ ಹೋಗಬೇಡಿ. ಯಾವುದು ಫ್ಲೇವರ್ಡ್ ಇಲ್ಲದೆ ಎಣ್ಣೆ ಹಾಕ್ಕೊಳ್ಬೋದು. ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಂಡ್ರೆ ಬೆಸ್ಟ್, ಓಕೆನಾ. ನೋಡಿ, ಇದು ಟೆಕ್ಸ್ಚರ್ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಗಮನ ಇಟ್ಟು ನೋಡಿ. ಈ ಟೆಕ್ಸ್ಚರ್, ಅಯ್ಯೋ ನಾವು ಮಿಕ್ಸ್ ಮಾಡ್ತೀವಿ ಅಂತ ಹೇಳ್ಬೋದು. ಈ ಟೆಕ್ಸ್ಚರ್ ಅಂದರೆ ಈ ಮಿಶ್ರಣನ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡಬೇಕು. ನೋಡಿ, ಈ ಕಡೆ ತುಪ್ಪ ಚೆನ್ನಾಗಿ ಕಾಯ್ತಾ ಇರಬೇಕು, ಹೊಗೆ ಬರಬಾರ್ದು. ನೋಡಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಒಂದು ಚೂರು ಲಂಪ್ಸ್ ಇರಬಾರ್ದು, ಗಂಟು ಇರಬಾರ್ದು. ಸೊ ಈಗ ನಮಗೆ ಒಂದೆಳೆ ಪಾಕ ಬರುತ್ತೆ. ಒಂದೆಳೆ ಪಾಕ ಬಂದು ಕಟ್ಟಾಗಬಾರ್ದು ಫ್ರೆಂಡ್ಸ್. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಒಂದೆಳೆ ಪಾಕ ಬಂದು ನಿಂತ್ಕೊಳ್ಬೇಕು, ಒಂದೆಳೆ ಪಾಕ ಬಂದು ನಿಂತ್ಕೊಳ್ಬೇಕು. The string consistency ಅಂತೀವಿ, ಒನ್ ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಅಂತೀವಿ. ಕನ್ನಡ ಬರ್ದೇ ಇರೋರಿಗೆ ಹೇಳ್ತಾ ಇದ್ದೀನಿ. ಒಂದೆಳೆ ಪಾಕ ನೋಡಿ, ಈ ಥರ ಒಂದೆಳೆ ಬಂದು ನಿಂತ್ಕೊಳ್ಬೇಕು. ಈಗ ಬ್ಯಾಟರ್ನ ಮಿಕ್ಸ್ ಮಾಡಬೇಕು. ಬ್ಯಾಟರ್ನ ಏನಿಲ್ಲ ಅಂದರೂ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿದಾಗ ನಮಗೆ ಅದರ ಎಫೆಕ್ಟ್ ಸಿಗುತ್ತೆ. ಈಗ ತುಪ್ಪ ಕಾದಿದೆ, ಹೆಂಗೋ ಒಂದೊಂದು ಸೌಟೇ ತುಪ್ಪ ಹಾಕ್ಕೊಳ್ತೀನಿ. ನೋಡಿ, ಮತ್ತೆ ಮೆಜರ್ಮೆಂಟ್ ಹೇಳ್ತೀನಿ. ಒಂದು ಕಪ್ ಕಡಲೆ ಹಿಟ್ಟಿಗೆ ಹತ್ತು ರೂಪಾಯಿದು dairy whitener milk powder done. Next ಒಂದು ಕಾಲು ಕಪ್ ಸಕ್ಕರೆ. ನೀವು ಜಾಸ್ತಿ ತಿನ್ನಂಗಿದ್ರೆ ಮೀಡಿಯಮ್ ಸಕ್ಕರೆ, ನಾನು ಮಾಡಿರೋದು ಒಂದು ಕಪ್ ಸಕ್ಕರೆ, ಯಾಕಂದರೆ ಮಿಲ್ಕ್ ಪೌಡ್ರ್ ಹಾಕಿದ್ದೀನಿ. ಪ್ಲಸ್ ಆಲ್ಮೋಸ್ಟ್ ಮುಕ್ಕಾಲು ಟು ಒಂದು ಕಪ್ಪಷ್ಟು ತುಪ್ಪ, ಅದೇ ಪ್ರಮಾಣದ ಎಣ್ಣೆ, ಫ್ಲೇವರ್ಡ್ ಇಲ್ಲದರೆ ಎಣ್ಣೆ, ಡಾಲ್ಡಾ ಹಾಕಬೇಡಿ, ಓಕೆನಾ. ಬನ್ನಿ, ಈಗ ಒಂದೊಂದು ಸೌಟೇ ಎಣ್ಣೆ. ಎಣ್ಣೆ ಹೆಂಗೆ ಕಾದಿರಬೇಕು ಅಂದರೆ ನಾನು ಹೇಳಿದ್ದೀನಿ, ಹೊಗೆ ಬರಬಾರ್ದು. ಚುರ್ ಚುರ್ ಅಂತ ಸೌಂಡ್ ಕೇಳಿದ್ದೀರಲ್ಲ ನೀವು. ಆ ಬಿಸಿ ನೀರು ಹಾಕಿದಾಗ ಚುರ್ರ್ ಅಂತೀವಲ್ಲ, ತವದ ಮೇಲೆ ಹಾಕಿದಾಗ ಬಿಸಿ ದೋಸೆ ಎಲ್ಲ ಮಾಡಬೇಕಾದ್ರೆ ತವದ ಮೇಲೆ ನೀರು ಹಾಕ್ತೀವಿ ನೋಡಿ, ಚುರ್ರ್ ಅಂತ ಸೌಂಡ್ ಬರುತ್ತಲ್ಲ, ಆ ಕನ್ಸಿಸ್ಟೆನ್ಸಿ ಬರಬೇಕು ನಮಗೆ ಇಲ್ಲಿ ತುಪ್ಪ. ನೋಡಿ, ನಾನು ಆ್ಯಕ್ಚುಲಿ ಆ ಸೌಂಡು ಹಾಕಬೇಕಾಗಿತ್ತು, ಬ್ಯಾಕ್ಗ್ರೌಂಡ್ ವಾಯ್ಸ್ ಬೇರೆ ಇತ್ತು ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಚೂರು ಚೂರು ಅಂತ ಇರಬೇಕು. ಸೇಮ್ ಒಂದು ಮುಕ್ಕಾಲು ಕಪ್ಪಿಂದ ಒಂದು ಕಪ್ಪಷ್ಟು ತುಪ್ಪ ನಮಗೆ ಕಂಪ್ಲೀಟಾಗಿ ಬೇಕು ಫ್ರೆಂಡ್ಸ್. ಅದರಲ್ಲಿ ಯಾವ ಚೌಕಾಸಿ ಮಾಡೋಕ್ಕಾಗಲ್ಲ, ಯಾಕಂದರೆ ನಮಗೆ ಟೆಕ್ಸ್ಚರ್ ಬೇಕು ಒಳ್ಳೆ ಹದದಲ್ಲಿ. ನಮ್ಮ ಮೈಸೂರು ಪಾಕ್ ಮಿಲ್ಕ್ ಪೌಡರ್ ಮೈಸೂರು ಪಾಕ್ ಬೇಕು, ಒಳ್ಳೆ ಹದ ಒಳ್ಳೆ ಟೆಕ್ಸ್ಚರ್ ಅಂದರೆ ನೀವು ಇಷ್ಟು ಪ್ರಮಾಣದಲ್ಲಿ ಹಾಕಲೇಬೇಕು ತುಪ್ಪ ಅಥವಾ ಎಣ್ಣೆ, ಓಕೆನಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾ ಹೇಳ್ತೀನಿ ಎಲ್ಲಿ ಗೂಡು ಗೂಡಾಗಿ ಬರುತ್ತೆ ನಮಗೆ ನೋಡಿ, ಈಗಾಗಲೇ ಗೂಡು ಗೂಡು ಸ್ಟಾರ್ಟ್ ಆಗಿದೆ. ನಾನ್ ಸ್ಟಿಕ್ ಕಡಾಯಿ ತೊಗೊಂಡ್ರೆ ಫ್ರೆಂಡ್ಸ್ ನಿಮ್ಗೆ ಈಸಿಯಾಗಿ ಬಿಟ್ಕೊಂಬಂದ್ಬಿಡುತ್ತೆ, ಓಕೆನಾ? ಈ ಸಣ್ಣ ಸಣ್ಣ ಟಿಪ್ಪು ಫಾಲೋ ಮಾಡಬೇಕು. ನಾನ್ ಸ್ಟಿಕ್ ಕಡಾಯಿ ಆಗಿರಲಿ, ಮೆಷರ್ಮೆಂಟ್ ಆಗಿರಲಿ, ಪರ್ಫೆಕ್ಷನ್ ಆಗಿರಲಿ. ನೋಡಿ ಫುಲ್ಲು ತುಪ್ಪ ಖಾಲಿಯಾಗಿದೆ. ತುಪ್ಪದಲ್ಲಿ ಚೌಕಾಸಿ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಅದರಲ್ಲಿ ಚೌಕಾಸಿ ಮಾಡಿದರೆ ನಮಗೆ ಗಟ್ಟಿಯಾಗಿ ಬಂದುಬಿಡುತ್ತೆ ಮೈಸೂರು ಪಾಕು. ನೋಡಿ ಒಳಗಡೆ ಗೂಡು ಗೂಡಾಗಿ ನಿಮ್ಗೆ ಎರಡು ಲೇಯರ್ ಕಾಣ್ತಿದೆ. ಈಗ ಎಸ್ ರೆಡಿಯಾಗಿದೆ. ಬನ್ನಿ, ಒಂದು ತಟ್ಟೆಗೆ ತುಪ್ಪ ಸವರ್ಕೊಂಡಿದ್ದೀನಿ, ಅದಕ್ಕೆ ಇದನ್ನು ಬ ಹಾಕ್ಬಿಡೋಣ. ಹಾಕ್ಬಿಟ್ಟು ಐದು ನಿಮಿಷ ಬಿಟ್ಬಿಟ್ಟು ಮಾರ್ಕಿಂಗ್ಸ್ ಮಾಡಿಬಿಡಿ. ಮಾರ್ಕಿಂಗ್ಸ್ ಅಷ್ಟೇ, ಒಳಗಡೆವರೆಗೆಲ್ಲ ಮೇಲ್ಮೇಲೆ ಮಾರ್ಕಿಂಗ್ಸ್ ಮಾಡಿ ನೋಡಿ, ಸೂಪರ್ ಡೂಪರಾಗಿ ಕಟ್ ಮಾಡಿ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ, ನೀವು ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಫಸ್ಟ್ ಕ್ಲೋಸಪ್ ವ್ಯೂ ನೋಡಿಬಿಡಿ ಯಾವ ರೀತಿ ಇದೆ ಅಂತ. ಹೇಮಾ ಸೂಪರ್ ಆಗಿದೆ ಅಂದರೆ ಡನ್. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಲೇಬೇಕು. ನಿಮ್ಗೆ ಏನೋ ಡೌಟ್ ಇದೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಅಕಸ್ಮಾತ್ ಹದದಲ್ಲಿ ಏನೋ ಡೌಟ್ ಇದ್ದರೆ ದಯವಿಟ್ಟು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹಬ್ಬಕ್ಕೆ ಮುಂಚೆ ಒಂದು ಸಲ ಟ್ರೈ ಮಾಡಿ, ಆವಾಗ ಒಂದು ಪ್ರೀ ಪ್ರಿಪ್ರೇಷನ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಎಸ್ ಹಬ್ಬಕ್ಕೆ ನಾವು ಪರ್ಫೆಕ್ಟಾಗಿ ರೆಡಿ ಆಗಿದ್ದೀವಿ, ಸ್ವೀಟ್ ಮಾಡಲೇಬೋದು ಅಂತ. ನಿಜವಾಗ್ಲೂ ಹೇಳ್ತೀನಿ, ಬಾಯಿಗಿಟ್ರೆ ಕರ್ತು ಕರ್ಗೋಗುತ್ತೆ. ಸೂಪರಾಗಿದೆ ಟೇಸ್ಟು, ಎಕ್ಸಲೆಂಟ್ ಆಗಿದೆ ರುಚಿ. ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ಓಕೆನಾ? ಬೇಕಿದ್ದರೆ ಏಲಕ್ಕಿ ಕಾಯಿ ಹಾಕ್ಕೊಳ್ಬೋದು, ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ, ಬ್ರೌನಿಷ್ ಬರುತ್ತೆ, ಓಕೆನಾ? ಸೊ ಹೊಸಬ್ರು ಯಾರು ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಹೇಮಾ ಹೋಗ್ಬರಲ್ಲ. ಟಾಟಾ, ಬಾಯ್, ಟೇಕ್ ಕೇರ್, ನಮಸ್ತೆ.